ಹಾಜರಿರ್ತಾರೆ. ಈ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶ ಏನು, ರಾಜ್ಯ ಸರ್ಕಾರ ಪರಿಶಿಷ್ಟ ಜಾತಿಗೆ ಒಳ ಮೀಸಲಾತಿಯನ್ನ ತರಬೇಕು, ಆ ಕಾರಣದಿಂದ ಸಮೀಕ್ಷೆಗಾಗಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಆಯೋಗವನ್ನು ನೇಮಕ ಮಾಡಿ, ಆ ಆಯೋಗ ಈಗ ಇಡೀ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಯ ನಮಗೆ ವಿಷಯವನ್ನು ತಿಳಿಸಿದ್ದಾರೆ. ಏನು ವಿಷಯ ತಿಳಿಸಿದ್ದಾರೆ ಅಂದರೆ, ನಮ್ಮ ತುಮಕೂರು ಜಿಲ್ಲೆಯಲ್ಲಿ 3,500 ಸರ್ಕಾರಿ ನೌಕರರು ಮಾಹಿತಿಯನ್ನ ಪ್ರತಿ ಮನೆ ಮನೆಗೆ ಹೋಗಿ ಪಡೀತಾ ಇದ್ದಾರೆ. ಅದರಲ್ಲಿ ಇತ್ತೀಚಿನ ವರದಿ, ಈ ತನಕದ ವರದಿ ಪ್ರಕಾರ 103%, 103% ವರದಿ ನಾವು ಮಾಡಿದ್ದೀವಿ. ಇದು ಸಂತೋಷದಾಯಕವಾದ ವಿಚಾರ ಅಂತ ಹೇಳಿದ್ದಾರೆ. ನನ್ನ ದೃಷ್ಟಿನಲ್ಲಿ ನಾನು ಅವತ್ತು ಕೂಡ ಹೇಳಿದೆ, ಇದು 2011ರ ಜನಗಣತಿಯ ಪರಿಶಿಷ್ಟ ಜಾತಿಯ ಆಧಾರದ ಮೇಲೆ ಅವರು ಈಗ ಪರಿಶೀಲನೆ ನಡೆಸ್ತಾ ಇರುವಂಥದ್ದು. ಆ ಸಮೀಕ್ಷೆ 103 ಅಂದರೆ ಅದು ಬಹಳ ಕಡಿಮೆ ಆಯಿತು. 2011ರ ಜನಗಣತಿಗೆ ಮಾತ್ರ ಸೀಮಿತ ಮಾಡಿ ಹೇಳ್ತಾ ಇರೋದ್ರಿಂದ ಅದು ಬಹಳ ಕಡಿಮೆ ಆಯಿತು. ಈ 14 ವರ್ಷದಲ್ಲಿ ಹೆಚ್ಚುವರಿ ಆಗಿರುವಂಥ ಕುಟುಂಬಗಳು, ಈ 14 ವರ್ಷದಲ್ಲಿ ಹೆಚ್ಚುವರಿಯಾಗಿರುವಂಥ ಜನಸಂಖ್ಯೆ, ಈ 14 ವರ್ಷದಲ್ಲಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ಔದ್ಯೋಗಿಕ ಮತ್ತು ರಾಜಕೀಯ ಈ ವಿಚಾರದಲ್ಲಿ ಬದಲಾವಣೆ ಆಗಿರುವಂಥ ಸಂಖ್ಯೆ ಬಹಳಷ್ಟು ವ್ಯತ್ಯಾಸ ಇರುತ್ತೆ. ಈ 14 ವರ್ಷದ ಆಗಿರುವಂಥ ಬದಲಾವಣೆ, ಈ ಬದಲಾವಣೆಯನ್ನ ಆಧಾರವಾಗಿಟ್ಟುಕೊಂಡು ನೀವು ಸಮೀಕ್ಷೆ ಮಾಡುವಂಥದ್ದು ಇವತ್ತು ಮಾಡ್ತಾ ಇದ್ದೀರಿ ಪ್ರತಿಯೊಂದು ಮನೆ.
ಈ 14 ವರ್ಷದಲ್ಲಿ ಆಗಿರುವಂತಹ ಹೆಚ್ಚುವರಿ ಬೆಳವಣಿಗೆ, ಬದಲಾವಣೆಗೆ ಹೋಲಿಕೆ ಮಾಡಿದ್ರೆ ನಿಮ್ಮ 103% ಬಹಳ ಕಡಿಮೆ, ಅತಿ ಕಡಿಮೆ. ಆದ್ರಿಂದ ತಾವು ಮತ್ತೊಮ್ಮೆ ನಿಮ್ಮ ಗಣತಿಯಲ್ಲಿ ಆಗಿರುವಂಥ ವ್ಯತ್ಯಾಸ ಅಥವಾ ಅದರ ಕಡೆ ಗಮನ ಹರಿಸಬೇಕೇ ಹೊರತು ನೀವು 103% ನಾವು ಮಾಡಿದೀವಿ ಅಂತ ಅನ್ನೋದು ತೃಪ್ತಿದಾಯಕವಾದಂಥ ವಿಚಾರ ಅಲ್ಲ. ಈ 14 ವರ್ಷದಲ್ಲಿ ಆಗಿರುವಂಥ ಏರಿಳಿತ ಅದರ ಮೇಲೆ ಅವರು ಅವರ 103% ಅನ್ನು ಹೇಳಬೇಕೇ ಹೊರತು, ಪ್ರಗತಿಯನ್ನು ಹೇಳಬೇಕೇ ಹೊರತು, ಕೇವಲ 2011ರ ಸಂಖ್ಯೆಯ ಆಧಾರವನ್ನು ಇಟ್ಟುಕೊಂಡು, ಜನಗಣತಿಯ ಸಂಖ್ಯೆಯ ಆಧಾರವಾಗಿ ಇಟ್ಟುಕೊಂಡು 103 ಅಂತಂದ್ರೆ ಅದು ತೃಪ್ತಿದಾಯಕವಾದಂಥ ಅಲ್ಲ. ಮಾಡಿರ್ಬೋದು, ತಾವು ಮಾಡಿಸಿರ್ಬೋದು, ಮಾಡ್ತಾ ಇರ್ಬೋದು. ಆದರೆ ಇನ್ನೂ ಕೂಡ 3-4 ದಿವಸ ಇರೋದ್ರಿಂದ ಈ 14 ವರ್ಷದಲ್ಲಾಗಿರುವ ಬದಲಾವಣೆಯ ಆಧಾರದ ಮೇಲೆ ತಾವು ಮತ್ತೊಮ್ಮೆ ಗಂಭೀರವಾದಂಥ ಚಿಂತನೆ ನಡೆಸಿ ಪರಿಶೀಲನೆಗೆ ಸಮೀಕ್ಷೆದಾರರಿಗೆ ತಿಳುವಳಿಕೆ ಕೊಟ್ಟು ಆ ಸಮೀಕ್ಷೆಯನ್ನು ಪೂರ್ಣಗೊಳಿಸಬೇಕು ಅಂತ ನಾನು ಜಿಲ್ಲಾಡಳಿತದಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ.
ಸರ್, ನಿಮ್ಮಲ್ಲೇ ಕೆಲ ಶಿಕ್ಷಕರು.